ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my channel. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇದು ಬಂದು ನನ್ನ ಡಯಟ್ನ 19th day ನಡೀತಾ ಇದೆ. ಹಾಗೆ ನವರಾತ್ರಿಯ ಎರಡನೇ ದಿನದ್ದು ಪೂಜಾ ವ್ಲಾಗು ಕೂಡ ಹಾಕ್ತಾಯಿದ್ದೀನಿ, ಇದಕ್ಕೇ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಬಂದು ನನ್ನ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಆಗಿದೆ. ಆ್ಯಸ್ ಯೂಶ್ವಲ್ ನಾನು ವಾಕಿಂಗ್ ಕಂಪ್ಲೀಟ್ ಮಾಡಿಕೊಂಡು ಮತ್ತು ಎಕ್ಸಸೈಸ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದಾದಮೇಲೆ ನಾನು ಒಂದು ಲೋಟ ಬಿಸಿನೀರನ್ನ ತಗೊಳ್ತೀನಿ. ಇವತ್ತು ನವರಾತ್ರಿ ಎರಡನೇ ದಿನದಂದು ನಾವು ಬ್ರಹ್ಮಚಾರಿಣಿ ದೇವಿನ ಆರಾಧನೆ ಮಾಡ್ಕೊಳ್ತೀವಿ. ಅದೇ ಥರ ಇವತ್ತು ಯಾವ ಬಣ್ಣದ ಸೀರೆನ ಹಾಕ್ಕೊಳ್ಬೇಕು, ಯಾವ ಬಣ್ಣದ ಬಟ್ಟೆನ ಹಾಕ್ಕೊಳ್ಬೇಕು ಅಂತ ಹೇಳಿದ್ರೆ ಹಸಿರು ಕಲ್ಲರಿಂದು ಹಸಿರು ಬಣ್ಣದ ಬಟ್ಟೆನ ಹಾಕ್ಕೊಂಡು ನಾವು ಪೂಜೆನ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾನು ಅದೇ ಥರ ಇವತ್ತು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈಗ ಮಾರ್ನಿಂಗು ನಾನು ಅಕ್ಕಿ ರೊಟ್ಟಿನೇ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಯಾವುದೇ ಥರದ್ದು ಓಟ್ಸ್ ರೆಸಿಪಿ ಸ್ಮೂದಿ ಆಗಲಿ ಮಾಡ್ಕೊಂಡಿಲ್ಲ, ಅಕ್ಕಿ ರೊಟ್ಟಿನೇ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವತ್ತು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಯಾರಿಗೆಲ್ಲ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಬರಲ್ಲ ಅವರಿಗೆ ಬೇಸಿಕ್ಕಾಗಿ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಬೇಕು. ಕುದಿಯೋ ನೀರಿಗೇ ಉಪ್ಪು ಹಾಕ್ಕೊಳ್ಬೇಕು, ಹಿಟ್ಟಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ನೀರಲ್ಲಿ ಉಪ್ಪು ಕರಗಿ ಆದಮೇಲೆ ಸ್ವಲ್ಪ ಕುದಿ ಹತ್ತಿದ ಮೇಲೆ ಎಷ್ಟು ಬೇಕೋ ಅಷ್ಟನ್ನೇ ಹಿಟ್ಟು ಹಾಕ್ಕೊಳ್ಬೇಕು. ಅಂದರೆ ನಾವು ಕ್ವಾಂಟಿಟಿ ನೀರನ್ನು ಎಷ್ಟು ಹಾಕ್ಕೊಂಡಿರ್ತೀವಿ ಅದಕ್ಕೆ ತಕ್ಕಂತೆ ನಾವು ಹಿಟ್ಟನ್ನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಒಂದು 5 ಮಿನಿಟ್ಸು ಅದನ್ನು ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡಿದ್ದಾದಮೇಲೆ ಬೇಗ ಬೆಂದೋಗ್ಬಿಡುತ್ತೆ ಅಕ್ಕಿ ರೊಟ್ಟಿ ಅಲ್ವಾ, ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ಟೈಮ್ ಏನು ಹಿಡಿಯಲ್ಲ. ಬೇಯಿಸ್ಕೊಂಡ್ಬಿಟ್ಟು ಈ ಥರ ಕಲಿಸ್ಕೊಳ್ಬೇಕಾಗತ್ತೆ. ಅದು ಕಲಸಿದ್ದನ್ನು ಬೇರೆ ಪಾತ್ರೆಯಲ್ಲಿ ನಾವು ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟು ಒಣ ಹಿಟ್ಟನ್ನು ಹಾಕಿ ಇಟ್ಕೊಂಡಿರ್ಬೇಕಾಗತ್ತೆ. ಅಂದರೆ ಈ ಹಿಟ್ಟು ಸ್ವಲ್ಪ ತೆಳುಗಿರುತ್ತಲ್ವ, ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಒಂದು ಹದದಲ್ಲಿ ನಾವು ಆ ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗತ್ತೆ. ಅದೇ ಥರ ನಾನು ಕಲಿಸ್ಕೊಂಡಿದ್ದೆ ಅಲ್ವಾ, ಬೇಯಿಸ್ಕೊಂಡಿದ್ದ ಹಿಟ್ಟನ್ನೆಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಿದ್ದಾದಮೇಲೆ ನೋಡಿ, ತಣ್ಣೀರನ್ನು ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡ್ಬಿಟ್ಟು, ನೀರು ಬೇಕು ಅಂತ ಅನಿಸಿದ್ರೆ ಹಾಕ್ಕೊಳ್ಬೋದು, ಬೇಡ ಅಂತ ಹೇಳಿದ್ರೆ ಅದೇ ಸ್ವಲ್ಪ ತೆಳು ಇರುತ್ತಲ್ವ, ಅದಕ್ಕೆ ಒಣ ಹಿಟ್ಟನ್ನ ಸೇರಿಸ್ಕೊಂಡು ಸೇರಿಸ್ಕೊಂಡು ಮಿತ್ಕೊಳ್ಬೇಕಾಗತ್ತೆ. ಇದನ್ನು ಚೆನ್ನಾಗಿ ಮಿತ್ಕೊಳ್ಬೇಕು, ಆಗಲೇ ಚೆನ್ನಾಗಿ ಬರೋದು ರೊಟ್ಟಿ. ನಾವು ಚಪಾತಿ ಥರ ಎಷ್ಟು ತೆಳು ಬೇಕಾದ್ರೂ ಹರ್ಕೊಳ್ಬೋದು. ನೋಡಿ, ನಾನಿವಾಗ ಯಾವ ಥರ ಕಲಸಿದ್ದೀನಿ ಅಂತ ಹೇಳಿಬಿಟ್ಟು ಇದೇ ಕನ್ಸಿಸ್ಟೆನ್ಸಿನಲ್ಲಿ ಮಾಡ್ಕೊಳ್ಬೇಕು. ನೀವು ರೊಟ್ಟಿ ದಪ್ಪ ಬೇಕು ಅಂತ ಹೇಳಿದ್ರೆ, ಇಲ್ಲ ಸಣ್ಣ ಬೇಕು ಅಂತ ಹೇಳಿದ್ರೆ ನಿಮಗೆ ಯಾವ ಥರ ಅನಿಸುತ್ತೆ ಆ ಥರ ಮಾಡ್ಕೊಳ್ಳಿ. ನಾನು ಒಂದು ಚಪಾತಿ ಹಿಟ್ಟಿನ ಅದಕ್ಕೆ ನಾನು ಮಾಡ್ಕೊಳ್ತೀನಿ. ಅದೇ ಥರ ಉಂಡೆನ ಮಾಡ್ಕೊಂಡ್ಬಿಟ್ಟು ಈ ಥರ ರೆಡಿ ಮಾಡ್ಕೊಳ್ತೀನಿ. ಇದನ್ನು ಮುಂಚೆನೇ ರೆಡಿ ಮಾಡ್ಕೊಂಡಿದ್ರೆ ಚೆನ್ನಾಗಿರಲ್ಲ. ಯಾಕೆ ಅಂತ ಹೇಳಿದ್ರೆ ಅವಾಗವಾಗಲೇ ಇದನ್ನು ಮಿತ್ಕೊಂಡ್ಬಿಟ್ಟು ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಅಂದರೆ ಇಲ್ಲ ಸೈಡಲ್ಲೆಲ್ಲ ಏನು ದಡ ಎಲ್ಲ ಒಡೆಯೋ ಚಾನ್ಸಸ್ ಇರುತ್ತೆ. ಆಗ ರೊಟ್ಟಿ ಚೆನ್ನಾಗಿ ಕಾಣೋದು ಇಲ್ಲ, ಅದು ನೀಟಾಗಿ ಬೇಯೋದು ಇಲ್ಲ. ಆ ಥರ ಇಲ್ಲಾಂದರೆ ಏನು ಲಟ್ಟಿಸ್ಬೇಕಾದ್ರೆ ಹರ್ಕೊಂಡು ಹೋಗ್ಬಿಡತ್ತೆ. ಹಾಗಾಗಿ ಮುಂಚೆನೇ ಈ ಥರ ಉಂಡೆನ ಮಾಡಿ ಇಟ್ಕೊಳ್ಬಾರ್ದು, ಅವಾಗವಾಗ ಮಿತ್ಕೊಂಡು ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಾನು ಅದಕ್ಕೆ ಒಂದು ಎಕ್ಸಾಂಪಲ್ನ ತೋರಿಸ್ತಾ ಇದ್ದೀನಿ.
ಮುಂಚೆನೇ ರೆಡಿ ಮಾಡ್ಕೊಂಡಿದ್ದು ಉಂಡೆನ ನಾನು ಇವಾಗ ಹರಿತಾ ಇದ್ದೀನಿ. ಸ್ವಲ್ಪ ಹೊತ್ತಾದಮೇಲೆ ನೋಡಿ ದಡ ಎಲ್ಲ ಯಾವ ಥರ ಹೊಡ್ಕೊಂಡಿದೆ ಅಂತ ಹೇಳ್ಬಿಟ್ಟು. ಈ ಥರ ಹೊಡ್ಕೊಂಡ್ರೆ ಚೆನ್ನಾಗಿರಲ್ಲ, ಹಾಗಾಗಿ ಈ ಥರ ಹೊಡ್ಕೊಳ್ತು ಅಂತ ಹೇಳಿದ್ರೆ ಈ ಥರ ದಡ ಕಟ್ಕೊಂಡು ನಾವು ರೊಟ್ಟಿನ ಲಟ್ಟಿಸ್ಕೊಳ್ಬೇಕಾಗತ್ತೆ. ಫಸ್ಟು ಎರಡು ಕೈ ಸಹಾಯದಿಂದನೂ ನಾವು ಈ ಥರ ದಡನ ಕಟ್ಕೊಂಡ್ಬಿಟ್ಟು ನೀಟಾಗಿ ಅದನ್ನು ಲಟ್ಟಿಸ್ಕೊಳ್ಬೇಕು. ಫಸ್ಟು ಕೈಯಲ್ಲೇ ಬಡಿತಾ ಹೋಗಬೇಕು ದಡನ, ಆಗ ನೀಟಾಗಿ ಬರುತ್ತೆ, ಎಲ್ಲೂ ಕೂಡ ಹರ್ಕೊಳ್ಳೋದಿಲ್ಲ. ನೀವು ದಡ ಈ ಥರ ಕಟ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ರೊಟ್ಟಿ ಪೂರನೇ ಹರಿದೋಗ್ಬಿಡುತ್ತೆ, ಮತ್ತು ಹೆಂಚಿನ ಮೇಲೆ ಹಾಕೋದಕ್ಕೂ ಆಗಲ್ಲ, ಆ ಥರ ಆಗುತ್ತೆ. ನೋಡಿ ನೀಟಾಗಿ ಹದವಾಗಿ ಕಲಿಸ್ಕೊಂಡ್ರೆ ಹಿಟ್ಟನ್ನು, ಅಂದರೆ ತೆಳುನೂ ಅಲ್ಲ ತೀರಾ ಗಟ್ಟಿನೂ ಅಲ್ಲ, ಆ ಥರ ನೀಟಾಗಿ ಹದವಾಗಿ ಕಲಿಸ್ಕೊಳ್ತು ಅಂತಂದರೆ ಎಷ್ಟು ತೆಳು ಬೇಕಾದ್ರೂ ಅಕ್ಕಿ ರೊಟ್ಟಿನ ನಾವು ಲಟ್ಟಿಸ್ಕೊಳ್ಬೋದು. ಮತ್ತು ಲಾಸ್ಟಲ್ಲಿ ರೊಟ್ಟಿ ಎಲ್ಲ ಲಟ್ಟಿಸಿ ಆದಮೇಲೆ ನೀವು ನೀರಿಗೆ, ತಣ್ಣೀರಿಗಾಗಲಿ ಯಾವುದಕ್ಕಾದ್ರಾಗಲಿ ನೀರಿಗೆ ಕೈನ ಎತ್ಕೊಂಡ್ಬಿಟ್ಟು ಅದು ಮೇಲ್ಗಡೆ ನೀಟಾಗಿ ಒದ್ದೆ ಆಗೋ ಥರ ಮಾಡ್ಕೊಳ್ಬೇಕು. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ, ನೀವು ಆ ಥರ ಮಾಡಲಿಲ್ಲ ಅಂತಂದರೆ ಮೇಲ್ಗಡೆ ರೊಟ್ಟಿ ಮೇಲ್ಗಡೆ ಬರೀ ವೈಟ್ ವೈಟ್ ಥರ ಹಿಟ್ಟಿಟ್ಟಿನ ಥರ ಹಾಗಾಗೆ ಕಾಣುತ್ತೆ. ಹಾಗಾಗಿ ಆ ಥರ ಆಗಬಾರ್ದು ಅಂತ ಹೇಳಿದ್ರೆ ಕೈನ ಒದ್ದೆ ಮಾಡ್ಕೊಂಡ್ಬಿಟ್ಟು ನೀಟಾಗಿ ಅದಕ್ಕೆ ಸ್ಪ್ರೆಡ್ ಮಾಡ್ಕೊಳ್ಬೇಕು ಒಂದು ಸೈಡ್ ಅಷ್ಟೇ. ಇನ್ನೊಂದು ಸೈಡು ನಾವು ಆಮೇಲೆ ಹಾಕ್ಕೊಳ್ತೀವಲ್ವ, ನಡೆಯುತ್ತೆ. ಈಗ ಒಂದು ರೊಟ್ಟಿನ ಲಟ್ಟಿಸ್ಬಿಟ್ಟು ನಾನು ಹಂಚಿನ ಮೇಲೆ ಹಾಕ್ತಿದ್ದೀನಿ. ಅದು ಬೇಯೋದ್ರೊಳಗಡೆ ಇನ್ನೊಂದು ರೊಟ್ಟಿನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಫಾಸ್ಟಾಗಿ ಬೇಗ ಅಂದರೆ ಬೇಗ ಆಗೋಗ್ಬಿಡುತ್ತೆ. ಅಂದರೆ ಎಷ್ಟು ಬೇಗ ಬೇಯುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹರಿಯೋದೇನು ಲೇಟೇ ಆಗೋದಿಲ್ಲ. ನೋಡಿ ಎಷ್ಟು ತೆಳು ಬೇಕಾದರೂ ನಾವು ಹರ್ಕೊಳ್ಬೋದು, ಒಂದು ಚೂರು ಹರ್ಕೊಳ್ಳೋದಿಲ್ಲ. ಅಲ್ಲಿಗೆ ಕಂಠನ ಕಟ್ಕೊಂಡಿದ್ದಾದಮೇಲೆ ದಡನ ನಾವು ಸ್ವಲ್ಪ ಹಿಟ್ಟನ್ನ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಇಲ್ಲ ಹಾಗೆ ಲಟ್ಸೋದಕ್ಕೋದ್ರೆ ಇದು ಲಟ್ಟಣಿಗೆಗೆ ಹಾಗೆ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಆ ಥರ ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡ್ಬಿಟ್ರೆ ಆ ಥರ ಏನೂ ಆಗೋದಿಲ್ಲ. ಎಷ್ಟು ತೆಳು ಬೇಕಾದ್ರೂ ಹಾಕ್ಕೊಳ್ಬೋದು. ನೋಡಿ ನೀವೇ ನೋಡ್ತಾ ಇದ್ದೀರಾ ಎಷ್ಟು ತೆಳು ಇದೆ ಅಂತ ಹೇಳ್ಬಿಟ್ಟು, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಉಳ್ಕೊಂಡ್ರೂ ಕೂಡ ನಾವು ಗ್ಯಾಸ್ ಮೇಲ್ಗಡೆನೆ ಅದನ್ನು ಬೇಯಿಸ್ಕೊಂಡ್ಬಿಟ್ಟು ಕರುಮ್ ಕರುಮ್ ಥರ ಮಾಡ್ಕೊಂಡ್ಬಿಟ್ಟು ತಿನ್ಕೊಳ್ಬೋದು. ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಅವತ್ತು ತಿಂದಿದ್ದಕ್ಕಿಂತನೂ ನೆಕ್ಸ್ಟ್ ಡೇನಲ್ಲಿ ನಾವು ತಿನ್ಕೊಳ್ತೀವಲ್ಲ, ಅದು ಮಾತ್ರ ಸೂಪರಾಗಿರುತ್ತೆ. ಅಂದರೆ ಗ್ಯಾಸ್ ಮೇಲೆ ಇನ್ನೊಂದು ಸಲ ಬೇಯಿಸ್ಕೊಳ್ಬೇಕು ಅದನ್ನು ಡೈರೆಕ್ಟಾಗಿ, ಆ ಥರ ಚೆನ್ನಾಗಿರುತ್ತೆ. ನಾನು ಒಂದು ರೊಟ್ಟಿನ ಹಾಕಿದೆ ಅಲ್ವಾ, ಅದು ಕೂಡ ಒಂದು ಸೈಡ್ ಬೇಯಿತು. ಇವಾಗ ಒಂದು ಸ್ವಲ್ಪ ವೈಟ್ ಕ್ಲಾತಿಂದು ತಗೊಂಡು ಅದು ನೀರಿಗೆ ಎತ್ಕೊಂಡ್ಬಿಟ್ಟು ಈಗ ಈ ಥರ ಹಚ್ಕೊಳ್ತಾ ಇದ್ದೀನಿ. ಈ ಥರ ಹಚ್ಚೋದ್ರಿಂದ ಹೇಳಿದ್ನಲ್ಲ, ವೈಟ್ ವೈಟಿಗೆ ಆಗೋದಿಲ್ಲ, ನಮಗೆ ಹಿಟ್ಟಿಟ್ಟಂತ ಅನಿಸೋದಿಲ್ಲ. ಹಾಗಾಗಿ ಈ ಥರ ಮಾಡ್ಕೊಳ್ಬೇಕು. ಈಗ ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೊಳ್ಬೇಕು. ಇಲ್ಲಿ ಹಂಚಿನ ಮೇಲೆ ಏನು ಗೊತ್ತಾ, ಅಂದರೆ ಒಂದು ನೆಕ್ಸ್ಟ್ ಡೇನೂ ನಾವು ತಿಂತೀವಿ ಅಂತ ಅಂದರೆ ಇದನ್ನು ನೀಟಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಮತ್ತು ಹಲ್ಲು ಇಲ್ಲದೆ ಇದ್ದವ್ರಿಗೆಲ್ಲನೂ ಸ್ವಲ್ಪ ದಪ್ಪದಾಗಿ ಹಾಕ್ಕೊಳ್ಬೇಕು. ಅಕ್ಕಿ ಹಿಟ್ಟಲ್ವಾ, ಸ್ವಲ್ಪ ಹೊತ್ತು ಆದಮೇಲೆ ಬಿಸಿ ಬಿಸಿದನ್ನೇ ತಿನ್ಕೊಳ್ಬೇಕು, ಸ್ವಲ್ಪ ಹೊತ್ತು ಆದಮೇಲೆ ತಿನ್ನೋದಕ್ಕೆ ಆಗಲ್ಲ. ಹಾಗಾಗಿ.
ಸ್ವಲ್ಪ ದಪ್ಪ ಹಾರ್ಕೊಂಡ್ರೂ ಚೆನ್ನಾಗಿರುತ್ತೆ. ಲೇಟಾಗಾದರೆ ಇದನ್ನು ತಿನ್ನೋದಕ್ಕಾಗಲ್ಲ, ಮತ್ತು ಸುಟ್ಕೊಂಡೇ ತಿನ್ನಬೇಕಾಗುತ್ತೆ. ಸುಟ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇವಾಗ ಬೆಂದು ಹಾಕ್ತಿದ್ದೆ ನೋಡಿ. ನಾನು ಹಿಟ್ಟನ್ನು ರೆಡಿ ಮಾಡ್ಕೊಂಡಿರಲಿಲ್ಲ, ಆವಾಗ ಸ್ವಲ್ಪ ಸ್ವಲ್ಪನೇ ತಗೊಂಡ್ಬಿಟ್ಟು ಅದನ್ನು ಮಿದ್ಕೊಂಡಿದ್ದಾದಮೇಲೆ ನಾನು ರೊಟ್ಟಿ ಇದು ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಅದೇ ಥರ ಪ್ರತಿಯೊಂದು ರೊಟ್ಟಿನೂ ಹಾಕಬೇಕಾದ್ರೂ ನಾವು ಅದನ್ನು ಮಿದ್ಕೊಂಡ್ಬಿಟ್ಟೆ ನೀಟಾಗಿ ಉಂಡೆನ ಮಾಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ದಡ ಎಲ್ಲ ಹಾಳಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಈಗ ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ಥರ ದಡ ಎಲ್ಲ ನೀಟಾಗಿ ಬೇಯಿಸ್ಕೊಂಡ್ಬಿಟ್ಟು ತಗೊಳ್ಬೇಕಾಗತ್ತೆ. ಇಲ್ಲಾಂದರೆ ಹಾಗೆ ಹಸಿ ಹಸಿ ಇದ್ದರೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರಲ್ಲ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಇನ್ನು ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಕಾಯಿ ಸ್ವಲ್ಪ ಜಾಸ್ತಿ ಆಗಿಬಿಟ್ಟು ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಎರಡಕ್ಕೂ ಕಾಂಬಿನೇಷನ್ ತುಂಬಾ ಸಖತ್ತಾಗಿತ್ತು. ನಾನು ಬೆಳಗ್ಗೆ ತಿಂಡಿಗೆ ಅಂತ ಹೇಳಿಬಿಟ್ಟು ಇದನ್ನೇ ತೊಗೊಂಡೆ ನಾನು. ತುಂಬಾ ಚೆನ್ನಾಗಿತ್ತು ಕಾಯಿ ಚಟ್ನಿ ಮಾತ್ರ. ನಾನು ಒಂದು ರೊಟ್ಟಿನ ತೊಗೊಂಡೆ ಮಾರ್ನಿಂಗು. ಇದಾದಮೇಲೆ ಇನ್ನೂ ಒಂದು ರೊಟ್ಟಿ ಹಾಕಿದ್ದೆ ಅಲ್ವಾ, ಅದೇ ಥರನೇ ಇದನ್ನು ಬೇಯಿಸ್ಕೊಂಡ್ಬಿಟ್ಟು ಒಂದು ರೊಟ್ಟಿ ಬೇಯೋದಕ್ಕಿಂತ ಮುಂಚೆನೇ ಇನ್ನೊಂದು ರೊಟ್ಟಿನ ಲಟ್ಟಿಸ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಅದೇ ಥರ ಮಿಕ್ಕಿದ ರೊಟ್ಟಿಗಳನ್ನೂ ಹಾಕ್ಕೊಳ್ಳೋದು ನಾವು. ನೀವೇ ನೋಡ್ತಿರ್ಬೋದು ಎಷ್ಟು ತೆಳುವಾಗಿ ಬಂದಿದೆ ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಏನು ಚಪಾತಿ ಹರಿತೀವಲ್ವ ನಾವು, ಅಷ್ಟು ತೆಳು ಬರುತ್ತೆ, ಸಖತ್ತಾಗಿರುತ್ತೆ. ನಾನು ಮಧ್ಯಾಹ್ನ ಏನೂ ಊಟ ಮಾಡ್ಕೊಳ್ಳಿಲ್ಲ ನಾನು, ಅಂದರೆ ಬೇರೆ ಬೇರೆ ಕೆಲಸ ಇತ್ತು, ಮತ್ತು ಏನೂ ಸಪ್ರೇಟಾಗಿ ಮಾಡ್ಕೊಳ್ಳೋದಕ್ಕೆ ಅಂತ ಹೋಗಲಿಲ್ಲ. ಬೆಳಗ್ಗೆನೇ ಲೇಟಾಗಿ ರೊಟ್ಟಿ ತಿಂದಿದ್ನಲ್ಲ, ಹಾಗೆ ಹಸ್ವಾಗಲಿಲ್ಲ ಅಂತ ಹೇಳಿಬಿಟ್ಟು ಸುಮ್ಮನಾಗ್ಬಿಟ್ಟೆ. ಸಂಜೆ ಇದು 4 ಗಂಟೆ ಟೈಮಲ್ಲಿ ನಾನು ಇದನ್ನು ವೀಡಿಯೋ ಮಾಡ್ಕೊಂಡಿದ್ದು. ಎಷ್ಟು ಕತ್ತಲೆ ಆಗಿದೆ ಅಂದರೆ ಅಷ್ಟು ಮೋಡ ಆಗಿತ್ತು, ಅಷ್ಟೇ ಚೆನ್ನಾಗಿ ಮಳೆ ಬಂತು ಕೂಡ. ಅಷ್ಟು ಬೇಗನೆ ಏನು ಕತ್ತಲೆ ಥರ ಆಗೋಗ್ಬಿಟ್ಟಿತ್ತು. ಮತ್ತು ಕರೆಂಟು ಕೂಡ ಇರಲಿಲ್ಲ ಸಂಜೆ. ಇವಾಗ ಸಂಜೆ ಎಲ್ಲ ಮನೆಯೆಲ್ಲ ಒರೆಸ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದಾದಮೇಲೆ ನಾನು ಕೂಡ ಏನು ಸ್ನಾನ ಮಾಡ್ಕೊಂಡು ಬಂದು, ಇವತ್ತು ಹಸಿರು ಸೀರೆ ಅಲ್ವಾ, ಹಂಗಾಗಿ ಅದನ್ನು ತಕ್ಕೊಳ್ತಿದ್ದೆ. ಎಲ್ಲ ಕಂಪ್ಲೀಟಾಗಿ ರೆಡಿ ಆದಮೇಲೆ ನಾನು ಅದಕ್ಕೆ ಬ್ಯಾಂಗಲ್ಸ್ನ ಹಾಕ್ಕೊಳ್ತಿದ್ದೀನಿ. ಅದಕ್ಕೆ ಮ್ಯಾಚಿಂಗ್ ಆಗೋ ಥರ ಗ್ರೀನ್ ಕಲರ್ದು ಹಾಕ್ಕೊಂಡು ಇವತ್ತು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಅದ್ರ ಏನು ಹಸಿರು ಕಲರ್ ಮ್ಯಾಚಿಂಗಿಗೆ ಆ ಇಯರಿಂಗ್ಸ್ನು ಹಾಕ್ಕೊಂಡ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಸೊ ಇವತ್ತು ನವರಾತ್ರಿ ಎರಡನೇ ದಿನ ಬ್ರಹ್ಮಚಾರಿಣಿ ಪೂಜೆ ಹೇಗೆಲ್ಲ ಆಯಿತು ಅನ್ನೋದನ್ನು ನೋಡ್ಕೊಂಡು ಬನ್ನಿ. ಹಾಗೆ ಇದು ಸ್ವಲ್ಪ ಕತ್ತಲೆ ಆಗಿದೆ, ಯಾಕೆ ಅಂತ ಹೇಳಿದ್ರೆ ಹೇಳಿದ್ನಲ್ಲ ಮಳೆ ಬರ್ತಿತ್ತು ಅಂತ ಹೇಳ್ಬಿಟ್ಟು. ನಮ್ಮೂರ ಕಡೆ ಏನಂದರೆ ಸ್ವಲ್ಪ ಸೋನೆ ಬಂದರೂ ಸಾಕು ಕರೆಂಟ್ನ ತೆಗೆದ್ಬಿಡ್ತಾರೆ. ನಮಗೆ ರಾತ್ರಿ ಕರೆಂಟ್ ಬಂದಿದ್ದೆ 9 ಗಂಟೆ ಮೇಲಾಗೋಯ್ತು, ಅಲ್ಲ 9:30 10 ಗಂಟೆ ಆಗೋಯ್ತು ಕರೆಂಟ್ ಬಂದಿದ್ದು. ಹಾಗಾಗಿ ಸ್ವಲ್ಪ ಸೋಲಾರ್ ಲೈಟನ್ನೇ ಇಟ್ಕೊಂಡ್ಬಿಟ್ಟು ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಇವಾಗ ಪೂಜೆನ ಶುರು ಮಾಡ್ತಾಯಿದ್ದೀನಿ. ಅಂದರೆ 6 ಗಂಟೆ 15 ನಿಮಿಷದ ಮೇಲೆ ನಾವು ಪೂಜೆ ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ಸಂಜೆ ನಾನು 6:15 ಅಷ್ಟರೊಳಗೆ ರೆಡಿ ಆಗಿಬಿಟ್ಟು ಆ ಟೈಮಲ್ಲಿ ನಾನು ಇದನ್ನು ಪೂಜೆ ಮಾಡ್ಕೊಳ್ತಿದ್ದೀನಿ. 6:15ರಿಂದ 7:30ವರೆಗೂ ಪೂಜೆ ಸಮಯ ಇದ್ದಿದ್ದು, ಅಷ್ಟರೊಳಗಡೆ ಮುಗಿಸ್ಕೋಬೇಕಾಗಿತ್ತು. ಹಾಗಾಗಿ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಏನು ನೈವೇದ್ಯಕ್ಕೆ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ಕೋತಾ ಇದ್ದೀನಿ. ಪೂಜೆ ಹೇಗಾಯಿತು ಅನ್ನೋದನ್ನು ನೋಡ್ಕೊಂಡು ಬನ್ನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಪೂಜೆ ಹೇಗಾಯಿತು ಅಂತ ಹೇಳಿಬಿಟ್ಟು ತುಂಬ ಚೆನ್ನಾಗಿಯೇ ಆಯಿತು. ಆದರೆ ಲೈಟ್ ಒಂದಿಲ್ಲ ಅನ್ನೋದೊಂದು ಅಷ್ಟೇ ಬೇಜಾರು. ಹಾಗೆಯೇ ಬಂದು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ, ಅಂದರೆ ಟೈಮ್ ಸ್ವಲ್ಪ ಕಡಿಮೆ ಇತ್ತಲ್ವ ಪೂಜೆಗೆ, ಒಳ್ಳೆಯ ಸಮಯ. ಹಾಗಾಗಿ ನಾನು ಪೂಜೆನ ಕಂಪ್ಲೀಟ್ ಮಾಡಿಕೊಂಡು ಆಮೇಲೆ ನೈವೇದ್ಯಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಖಾರ ಪೊಂಗಲ್ನ ಮಾಡ್ತಾಯಿದ್ದೆ. ಅಂದರೆ ಪೂಜೆಗೆ ಮಾತ್ರ ಮಾಡ್ಕೊಳ್ಳಿಲ್ಲ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು, ಸಂಜೆ ಎಲ್ಲರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಖಾರ ಪೊಂಗಲ್ನೇ ರೆಡಿ ಮಾಡಿಕೊಂಡೆ ನಾನು. ಇದಕ್ಕೆ ಒಂದು ಸ್ವಲ್ಪ ಅಕ್ಕಿನ ತಗೊಂಡು ಅದಕ್ಕೆ ಸ್ವಲ್ಪ ಹೆಸರು ಬೇಳೆನ ಎರಡನ್ನೂ ನೀಟಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಈಗ ಬೇಯೋದಕ್ಕೆ ಅಂತ ಹೇಳ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರು ಸ್ವಲ್ಪ ಜಾಸ್ತಿ ಹಾಕಿ ಇಡಬೇಕು, ಏಕೆ ಅಂತ ಹೇಳಿದ್ರೆ ಅದು ಸ್ವಲ್ಪ ತೆಳು ಬರಬೇಕಲ್ವ, ಹಾಗಾಗಿ ಇಷ್ಟು ನೀರನ್ನ ಹಾಕಿ ಇಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ವಿಷಲ್ನು ಹಾಕಿ ಇಡ್ತಾಯಿದ್ದೀನಿ. ಇದು ಬೇಯೋದ್ರೊಳಗಡೆ ನಾನು ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಏನೇನು ಬೇಕು ಅಂತ ಹೇಳಿಬಿಟ್ಟು. 2 ವಿಷಲ್ ಆದ ತಕ್ಷಣ ನೋಡಿ ತೆಗಿತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿಬಿಟ್ಟು. ಇದೇ ಥರ ಬೆಂದಿರಬೇಕು. ಇದೇನಾದರೂ ನಿಮಗೆ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು ಅಂತ ಹೇಳಿದ್ರೆ ಮತ್ತು ಇದಕ್ಕೆ ತಣ್ಣೀರನ್ನ ಹಾಕೋದಕ್ಕೆ ಹೋಗ್ಬೇಡಿ. ಬಿಸಿ ನೀರನ್ನ ಬೇರೆ ಪಾತ್ರೆಯಲ್ಲಿ ಸಪ್ರೇಟಾಗಿ ಬಿಸಿ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಇದಕ್ಕೆ ಹ್ಯಾಡಪ್ ಮಾಡಿ. ಮತ್ತು ಇದನ್ನು ಇವಾಗಲೇ ನೀವು ಬಿಸಿನೀರ ಹಾಕಿದ ತಕ್ಷಣ ಒಂದು ಕುದಿ ಬೇಯೋದಕ್ಕಾಗಲಿ ಇಟ್ಬಿಡಿ ಹಂಗೆ ಓಪನ್ನಾಗಿ. ಇಲ್ಲ ಎಲ್ಲದನ್ನು ಒಗ್ಗರಣೆ ಎಲ್ಲ ಹಾಕಿ ಆದಮೇಲೆ ಅದನ್ನು ಕುದಿಸಿದ್ರೆ ಏನು ಖಾರ ಪೊಂಗಲ್ಲು ಚೆನ್ನಾಗಿರಲ್ಲ. ಎಲ್ಲ ರೆಡಿ ಆದಮೇಲೆ ಬಿಸಿ ಮಾಡೋದು ಚೆನ್ನಾಗಿರಲ್ಲ. ಅದಕ್ಕಿಂತ ಮುಂಚೆನೇ ನಾವು ಬಿಸಿನೀರನ್ನ ಹಾಕಿಬಿಟ್ಟು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟರೆ ಆಯಿತು, ಅದು ಚೆನ್ನಾಗಾಗುತ್ತೆ. ಸೊ ಚೆನ್ನಾಗಿ ಬೆಂದಿತ್ತು ಕೂಡ, ಬಟ್ ಇನ್ನೂ ತೆಳು ಬರಲಿ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಬಿಸಿನೀರನ್ನ ಹಾಕಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಒಗ್ಗರಣೆ ಹಾಕ್ಕೊಳ್ಬೇಕಲ್ವ. ಈಗ ಒಂದು ಬಾಣಲಿನಲ್ಲಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಮತ್ತು ಜೀರಿಗೆ, ಹಾಗೆ ಕರಿಮೆಣಸು ಮತ್ತು ಗೋಡಂಬಿ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೇ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಹಸಿರು ಮೆಣಸಿನ್ಕಾಯಿ ಇದನ್ನು ಕೂಡ ಹೆಚ್ಚಿ ರೆಡಿ ಮಾಡ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಇದಕ್ಕೆ ಕೆಲವರು ಮೆಣಸನ್ನ ಹಾಗೆ ಹಾಕೋಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಅದು ಬಾಯಿಗೆ ಸಿಕ್ಕಿದ್ರೆ ಖಾರ ಖಾರ ಆಗುತ್ತೆ, ತಿನ್ನೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕೆಲವರು ಕುಟ್ಟಿ ಪುಡಿ ಮಾಡಿನೂ ಕೂಡ ಹಾಕ್ತಾರೆ. ಬಟ್ ನಾನು ಹಾಗೆ ಹಾಕಿದ್ದೆ. ಇದನ್ನು ಡ್ರೈ ರೋಸ್ಟ್ ಏನು ನಾನು ಮಾಡ್ಕೊಂಡಿರಲಿಲ್ಲ, ಹಾಗೆ ಇತ್ತಲ್ಲ ಮೆಣಸು, ಅದನ್ನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ನೀವೇನಾದ್ರು ಡ್ರೈ ರೋಸ್ಟ್ ಮಾಡ್ಕೊಂಡು ಇಟ್ಕೊಂಡಿತ್ತು ಅಂತ ಹೇಳಿದ್ರೆ ಎಲ್ಲದು ಪೊಂಗಲೆಲ್ಲ ರೆಡಿಯಾಗಿ ಹೋಗುತ್ತಲ್ವ, ಅದಾದಮೇಲೆ ಲಾಸ್ಟಲ್ಲಿ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ. ಆ ಥರನೂ ಕೆಲವ್ರು ಮಾಡ್ಕೊಳ್ಬೋದು. ನಾನಿವಾಗ ಮೆಣಸಿನ್ಕಾಯಿ ಮತ್ತು ಅರಶಿನ ಪುಡಿ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಮಾಗಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಬೇಯೋಕ್ಕಿಟ್ಟಿದ್ದಾಗ ಕುಕ್ಕರ್ಗೆ ಆವಾಗಲೇ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಬೇಯೋದಕ್ಕೆ ಅಂತ ಇಟ್ಟಿದ್ದೆ. ಅದು ಆವಾಗಲೇ ಉಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಅಂದರೆ ಕಾಳಿಗೆ ಮತ್ತು ಅಕ್ಕಿಗೆಲ್ಲ ಹತ್ಕೊಂಡ್ಬಿಡುತ್ತೆ. ಒಗ್ಗರಣೆಲೆ ಹಾಕಿದ್ರೆ ಎಲ್ಲದಕ್ಕೂ ನೀಟಾಗಿ ಹತ್ತೋಲ್ಲ. ಹಾಗಾಗಿ ಅದಕ್ಕೆ ಸ್ವಲ್ಪ ಕಡಿಮೆನೇ ಹಾಕಿದ್ದೆ. ಇನ್ನೊಂದು ಸ್ವಲ್ಪ ಒಗ್ಗರಣೆಗೆ ಹಾಕ್ಬಿಟ್ಟು ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾಯಿ ತುರಿನ ತುರ್ಕೊಂಡ್ರೆ ಚೆನ್ನಾಗಿರಲ್ಲ, ಪುಡಿ ಪುಡಿ ಥರ. ಈ ಥರ ಏನು ಪೀಸ್ ಪೀಸ್ ಥರ ಮಾಡಿ ಹಾಕ್ಕೊಂಡ್ರೆ ಹಣ್ಗಾಯಿ ಹಾಕ್ಕೊಳ್ಬೇಕು. ಇದಕ್ಕೆ ಏನು ಎಳೆಕಾಯಿನ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಹಣ್ಗಾಯಿನ ಪೀಸ್ ಪೀಸ್ ಥರ ಮಾಡ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ತಿನ್ನಬೇಕಾದ್ರೆ ಮಧ್ಯೆ ಮಧ್ಯೆ ಸಿಗುತ್ತಲ್ವ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಲಾಸ್ಟಲ್ಲಿ ಏನು ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಆ್ಯಡ್ ಮಾಡಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ನಾವು ಬೇಯಿಸಿಟ್ಕೊಂಡಿರ್ತೀವಲ್ವ, ಅದು ಪಾತ್ರೆ ಏನು ಚೇಂಜ್ ಮಾಡೋದು ಬೇಡ, ಅದೇ ಪಾತ್ರೆಗೇ ಹಾಕ್ಕೊಂಡ್ರೆ ಆಯಿತು. ಖಾಲಿ ಆದಮೇಲೆ ಬೇಕಾದರೆ ಬೇರೆ ಪಾತ್ರೆಗೆ ಸರ್ವ್ ಮಾಡ್ಕೊಳ್ಬೋದು. ಇವಾಗ ಒಗ್ಗರಣೆದೆಲ್ಲ ರೆಡಿಯಾಗೋಯ್ತು. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಟ್ಟು ನಾನು ಕುಕ್ಕರ್ಗೆ ಬೇಯಿಸಿಟ್ಕೊಂಡಿದ್ನಲ್ವ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಉಳಿದಿರುತ್ತಲ್ವ, ಅದನ್ನು ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಇದರಲ್ಲೇ ಸ್ವಲ್ಪ ಅನ್ನನ ತಗೊಂಡ್ಬಿಟ್ಟು ಅದರೊಳಗಡೆ ಹಾಕ್ಕೊಂಡ್ರೆ ಅದು ಎಣ್ಣೆ ಎಲ್ಲ ಅನ್ನದೊಳಗಡೆನೆ ಬಂದುಬಿಡುತ್ತೆ. ಆಗ ವೇಸ್ಟ್ ಆಗೋಲ್ಲ ನಮಗೆ, ಈ ಥರ ಕಲಸೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಈಗ ಎಲ್ಲ ಒಗ್ಗರಣೆ ಹಾಕ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ಇದರೊಳಗಡೆ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸಿಂಗು ತುಂಬಾ ಇಂಪಾರ್ಟೆಂಟು, ಅಂದರೆ ಎಲ್ಲ ಅನ್ನಕ್ಕೂ ನೀಟಾಗಿ ಹತ್ಬೇಕಲ್ವ, ಹಾಗಾಗಿ ಈ ಥರ ಮಾಡಿಕೊಂಡ್ರೆ ಆಯಿತು. ಇದೇ ಖಾರ ಪೊಂಗಲ್ನ ನಾನು ನೈವೇದ್ಯಕ್ಕೆ ಮತ್ತು ಮನೆಯವ್ರಿಗೆಲ್ಲರಿಗೂ ಅಂತ ಹೇಳಿ ಮಾಡಿದ್ದು. ತುಂಬ ಚೆನ್ನಾಗಿ ಬಂತು ಕೂಡ, ಟೇಸ್ಟು ಮಾತ್ರ ಅಷ್ಟೇ ಚೆನ್ನಾಗಿತ್ತು. ನಾನು ಪೂಜೆ ಆದಮೇಲೆ ತಿನ್ಕೊಂಡಿದ್ದು. ಇದನ್ನೇ ನಾನು ರಾತ್ರಿ ಊಟಕ್ಕೆ ಅಂತಲೂ ತೊಗೊಂಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಇನ್ನೂ ತೆಳುಗಬೇಕು ಅಂತ ಹೇಳಿದ್ರೆ ನೀವು ಬಿಸಿ ನೀರನ್ನ ಸಪ್ರೇಟಾಗಿ ಬೇರೆ ಪಾತ್ರೆಯಲ್ಲಿ ಬಿಸಿ ಮಾಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಇನ್ನೂ ತೆಳು ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಸಾಕಿಷ್ಟು ಗಟ್ಟಿಗಿರಲಿ ಅಂತ ಹೇಳಿಬಿಟ್ಟು ರೆಡಿ ಮಾಡಿಕೊಂಡೆ. ಈಗ ನೈವೇದ್ಯ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾನು ಕೂಡ.
ಪೂಜೆದೆಲ್ಲ ಕಂಪ್ಲೀಟ್ ಆಗೋಯಿತು. ಪೂಜೆ ಎಲ್ಲ ಕಂಪ್ಲೀಟ್ ಆಗೋದ್ರೊಳಗಡೆ, ನೈವೇದ್ಯ ಎಲ್ಲ ಮುಗಿಸ್ಕೊಳ್ಳೋದ್ರೊಳಗಡೆ ನನಗೆ ಎಷ್ಟು 8 o'clock ಅಂತೂ ಆಯಿತು. ಅಷ್ಟು ಬೇಗನೆ ಎಲ್ಲರೂ ಮತ್ತೆ ಊಟ ಮಾಡಿಕೊಂಡು 9, 9:30ಗೆಲ್ಲ ಮಲ್ಕೊಂಡ್ರು. ಮತ್ತು ಸಂಜೆ ನನಗೆ ವಾಕ್ ಮಾಡೋದಕ್ಕೆ ಆಗ್ತಿಲ್ಲ, ಏಕೆಂದರೆ ಸಂಜೆ ಟೈಮಲ್ಲಿ ಮಳೆ ಹಿಡಿತಿದೆ ಅಲ್ವಾ, ಹಾಗಾಗಿ ನನಗೆ ವಾಕ್ ಮಾಡೋದಕ್ಕೂ ಆಗಲಿಲ್ಲ. ಸಂಜೆ ಇದು ನೈವೇದ್ಯ ಎಲ್ಲ ಮುಗ್ದಾದಮೇಲೆ ನಾನು ಮಾಮೂಲಿಯಂತೆ ಏನು ಮನೆಗೆಲ್ಲ ಕೂಡ ಎಲ್ಲ ಕಡೆಯೂ ಕೂಡ ರೂಮ್ಗಾಗಲಿ ಅಡುಗೆ ಮನೆಗಾಗಲಿ ಎಲ್ಲ ಕಡೆಯೂ ಕೂಡ ನಾನು ಸಾಂಬ್ರಾಣಿ ಹೊಗೆನ ಹಾಕ್ಬಿಡ್ತೀನಿ. ಸೊ ಇಲ್ಲಿಗೆ ನನ್ನ ಪೂಜೆ ಕಂಪ್ಲೀಟ್ ಆಯಿತು. ನವರಾತ್ರಿ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ ಆರಾಧನೆ. ನಾನು ರಾತ್ರಿ ಊಟಕ್ಕೆ ಹೇಳಿದ್ನಲ್ಲ, ಪೊಂಗಲ್ನೇ ತಗೊಂಡೆ ಅಂತ ಹೇಳಿಬಿಟ್ಟು, ಈಗ ಸ್ವಲ್ಪ ಡಯಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದಕ್ಕಿಂತ ನವರಾತ್ರಿ ಪೂಜೆ ಮುಗಿಸ್ಕೊಳ್ಳೋದು ಬೆಟರ್ ಅಂತ ಅನ್ನಿಸ್ತು. ಹಾಗಾಗಿ ಬೇರೆ ಏನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಜಿನ್ನಿಮಾಗೂ ಅದನ್ನೇ ತಿನ್ನಿಸ್ದೆ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. I hope ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thanks for watching, take care, bye.